ಹಿರಣ್ಯ ತಂಡಕ್ಕೆ ಆಲ್ ದ ಬೆಸ್ಟ್ ಒಳ್ಳೆಯದಾಗಲಿ ರಾಜು ಆಲ್ ದ ಬೆಸ್ಟ್ ನನಗೆ ಅದೇ ಹತ್ತು ವರ್ಷದಿಂದ ಪರಿಚಯ ಅಂತ ದಯವಿಟ್ಟು ಹೇಳ್ಬೇಡ ಬೇಜಾರಾಗುತ್ತೆ ಅಂತ ಹೇಳ್ತಾ ಅವನು ಹತ್ತು ವರ್ಷದ ಹಿಂದೆ ಎರಡು ಸಾವಿರದ ಹದಿಮೂರರಲ್ಲಿ ಅನಿಸುತ್ತೆ ಎರಡು ಸಾವಿರದ ಹದಿಮೂರು ಹನ್ನೆರಡರಲ್ಲಿ ಯಾವುದೋ ಒಂದು ಯುಗಾದಿ ಹಬ್ಬದಿನ ಒಂದು ಫೋಟೋ ಶೂಟ್ ಮಾಡಿದ್ವಿ ನಾನು ರಾಜು ಇಬ್ಬರು ಆ್ಯಕ್ಟ್ ಮಾಡಬೇಕಾಗಿತ್ತು ಅದರಲ್ಲಿ ರಾಜು ರಾಜುಗೆ ಒಂದು ಹೀರೋಯಿನ್ ಇದ್ರು ಅನ್ಸುತ್ತೆ ಎಲ್ಲವರು ಬಾಯ್ ಒಂದು ಹುಡುಗಿ ಜೊತೆ ಫೋಟೋ ಶೂಟ್ ನನಗೆ ಇಲ್ಲೆಲ್ಲ ಬ್ಯಾಂಡೆಲ್ಲ ಕಟ್ಟಿ ಧೂಳೆಲ್ಲ ಹಾಕಿ ಬ್ಲಡ್ ಎಲ್ಲ ಹಾಕಿ ಕೊಟ್ಟು ಒಂದು ಫೋಟೋ ಶೂಟ್ ಆಗಿತ್ತು ಬಟ್ ಅದು ಸಿನಿಮಾ ಆಗಲಿಲ್ಲ ಸೊ ಅಲ್ಲಿಂದ ಫ್ರೆಂಡು ರಾಜವರ್ಧನ್ ಅಲ್ಲಿ ಆ ಕಡೆ ನಮ್ಮ ಜೆ ಪಿ ನಗರ ಜಯನಗರಕ್ಕೆ ಬಂದಾಗೆಲ್ಲ ಆ ಜಯನಗರದಲ್ಲಿ ಸಿಗೋರು ನೆಕ್ಸ್ಟ್ ಮದುವೆ ಆದರೂ ಗಂಡ ಹಿಟ್ಟು ಸಿಗೋರು ಸೊ ಹಾಗೆ ಜರ್ನಿ ನೆನ್ಸ್ಕೊಂಡಾಗ ಐ ಥಿಂಕ್ ಅವತ್ತಿಂದ ಇವತ್ತವರೆಗೂ ಸತತವಾಗಿ ನಟನಾಗಿ ಅವನು ಕೂಡ ಪ್ರಯತ್ನ ಮಾಡ್ತಾನೆ ಇದ್ದಾನೆ ಬಟ್ ಆ್ಯಕ್ಟರ್ಗಳಾಗಿ ಕೆಲವೊಂದು ಕಡೆ ನಾವು ಡಿಪೆಂಡೆಂಟ್ ಚೆನ್ನಾಗಿ ಒಂದು ಒಳ್ಳೆ ಬರವಣಿಗೆ ಒಳ್ಳೆ ಸ್ಕ್ರಿಪ್ಟು ಒಳ್ಳೆ ನಿರ್ದೇಶಕರು ಮತ್ತು ಅದನ್ನು ಅಷ್ಟೇ ಚೆನ್ನಾಗಿ ಸಿನಿಮಾನ ಪ್ರೀತಿಸಿ ಮಾಡಿ ಅದನ್ನು ತಲುಪಿಸುವಂಥ ನಿರ್ಮಾಪಕರು ಸೊ ಅಷ್ಟು ಜನ ವಿಷನರೀಸ್ ಇದ್ದಾಗ ಅದೇನೋ ತುಂಬ ಚೆನ್ನಾಗಿ ನಟರುಗಳಿಗೆ ಒಂದು ಒಳ್ಳೆ ಶುಕ್ರವಾರ ಅಂತ ಸಿಗೋದು ಅದು ಎಸ್ಪೆಷಲಿ ನಮ್ಮ ಚಿತ್ರರಂಗದಲ್ಲಿ ಅದು ತುಂಬ ಕಮ್ಮಿ ಆಗೋದು ಅಂದರೆ ಪ್ರತಿಯೊಬ್ಬರು ನಟರ ಜಾಗಕ್ಕೆ ತುಂಬ ವರ್ಷಗಳೇ ಹಿಡಿತಾ ಇದೆ ಸೊ ರಾಜುಗೆ ಹಿರಣ್ಯ ಸಿನಿಮಾ ಮೂಲಕ ಒಂದೊಳ್ಳೆ ಶುಕ್ರವಾರ ಸಿಗಲಿ ಹಿರಣ್ಯ ಒಂದೊಳ್ಳೆ ಅದ್ಭುತವಾದ ಶುಕ್ರವಾರ ಆಗಲಿ ಅಂತ ಹೇಳಿ ನಾನು ವಿಶ್ ಮಾಡ್ತೀನಿ ಏಕೆಂದರೆ ನನಗೆ ನಿರ್ಮಾಪಕರು ಕೂಡ ಗೊತ್ತು ನನಗೆ ದೇವ ದೇವ ಕರ್ಕವ ಪರಿಚಯ ಮಾಡಿಸಿದಾಗ ತುಂಬ ಪ್ಯಾಷನೇಟ್ ಅವರು ತುಂಬ ಪ್ಯಾಷನೆಟ್ ಅವರ ಹೆಸರು ಕೂಡ ಚೆನ್ನಾಗಿದೆ ಇನ್ಫೈನೈಟ್ ವೇದಾಸ್ ಇನ್ಫೈನೈಟ್ ಅಂತ ಇನ್ಫೈನೈಟ್ ಇನ್ಫಿನಿಟಿ ಇನ್ಫಿನೈಟ್ ಸಿನಿಮಾಗಳನ್ನ ಮಾಡೋಂಗಾಗಲಿ ತುಂಬ ಸಿನಿಮಾಗಳನ್ನ ಮಾಡೋಂಗಾಗಲಿ ಚಿತ್ರರಂಗಕ್ಕೆ ಟೈಟ್ಲು ಅಂತ ಬಂದಾಗ ಅದೇನಿಲ್ಲ ಈಗ ನಾನು ಇವನ್ ಇಲ್ಲಿ ಇವತ್ತು ಈವೆಂಟಿಗೆ ಬರೋಕ್ಕೆ ನಾನು ನಮ್ಮ ಹರೀಶ್ಗೂ ಹೇಳಿದೆ ನಾನು ಯಾವ ಟ್ರೈಲರ್ ಈವೆಂಟ್ಗೂ ಬರಲ್ಲ ನಾನು ಎಲ್ಲೂ ಬರಲ್ಲ ಸಾಕು ನನಗೆ ಈ ಕೆಲಸ ಶೂಟಿಂಗು ಪ್ರೊಡಕ್ಷನು ಇದೆಲ್ಲರ ಮಧ್ಯೆ ಪರ್ಸನಲ್ ಲೈಫ್ನಂಗೆ ಆಗ್ಬಿಟ್ಟಿದೆ ಪ್ರತಿ ಸರಿನೂ ಸಿನ್ಮಾ ರಿಲೀಸು ಸಿನ್ಮಾ ರಿಲೀಸ್ ಪ್ರತಿ ಶುಕ್ರವಾರ ಕರೀತಾನೆ ಇರ್ತಾರೆ ಬಟ್ ಎಲ್ಲೋ ಒಂದು ಕಡೆ ಆಸ್ ಎ ಫ್ರೆಂಡ್ ಅನ್ನೋದಕ್ಕಿಂತ ಈಗ ರಾಜು ಕರೆದಾಗ ಬಂದೇ ಬರ್ತೀವಿ ಜೊತೆಗೆ ನಿರ್ಮಾಪಕರು ಬಂದಾಗ ನಾನು ಒಬ್ಬ ನಿರ್ಮಾಪಕ ಆಗಿ ಹೋಗಿ ಬಂದುಬಿಡೋಣ ಅಂತಾನೆ ಅನಿಸುತ್ತೆ ಏಕೆಂದರೆ ಇವತ್ತಿನ ಪರಿಸ್ಥಿತಿಲಿ ಐ ಡೋಂಟ್ ನೋ ನಾವು ಬಂದು ವಿಶ್ ಮಾಡೋದು ಎಷ್ಟು ಮಟ್ಟಿಗೆ ವರ್ಕ್ ಆಗುತ್ತೆ ಗೊತ್ತಿಲ್ಲ ಬಟ್ ವಿಶ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಅದೊಂದು ಜವಾಬ್ದಾರಿ ಆಗುತ್ತೆ ಒಳ್ಳೆಯದಾಗಲಿ ನಿರ್ಮಾಪಕರಿಗೆ ತುಂಬ ಚೆನ್ನಾಗಾಗಲಿ ಇದು ಒಳ್ಳೊಳ್ಳೆ ಕಲಾವಿದರ ದಂಡ ಇದೆ ದಿಲೀಪ್ ಎಲ್ಲರೂ ಎಲ್ಲರೂ ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾರೆ ಸೊ ಹುಲಿ ಕಾರ್ತಿಕ್ ಹಿರಿಯರು ಇನ್ನೂ ಬ್ಯಾಂಕಲ್ಲಿ ವರ್ಕ್ ಮಾಡ್ತಾ ಮಾಡ್ತಾಯಿದ್ದೀರಾ ಇಟ್ಬಿಟ್ರೆ ಬ್ಯಾಂಕಲ್ಲಿ ವರ್ಕ್ ಮಾಡ್ಕೊಂಡು ನಮ್ಮ ಮೇಟುಭೂಷರ್ ಕೂಡ ಒಂದು ಒಳ್ಳೆ ಪಾತ್ರ ಮಾಡಿದ್ರು ಸೊ ಎಲ್ಲರಿಗೂ ಒಳ್ಳೇದಾಗಲಿ ನನಗೆ ಸಾಂಗ್ ತುಂಬ ಇಷ್ಟ ಆಯಿತು ಪ್ರಮೋದ್ ಮರುವಂತೆ ಅವರು ಬರೆದಿರೋದು ಪದೇ ಪದೇ ಹಾಡು ಸಡಿ ಕಾಲ್ ದ ಬೆಸ್ಟ್ ಚೆನ್ನಾಗಾಗಲಿ ಕನ್ನಡ ಚಿತ್ರರಂಗಕ್ಕೆ ಇನ್ನೊಬ್ಬ ಸ್ಟಾರ್ ನಟ ಸಿಗೋ ಹಂಗಾಗಲಿ ಸ್ಟಾರ್ ನಿರ್ದೇಶಕ ಸಿಗೋ ಹಂಗಾಗಲಿ ಇನ್ನು ಸಾಕಷ್ಟು ನಿರ್ಮಾಣಗಳನ್ನ ಮಾಡುವಂಥ ಶಕ್ತಿನ ಕನ್ನಡ ಆಡಿಯನ್ಸ್ ನಿರ್ಮಾಪಕರಿಗೆ ಕೊಡಲಿ ಅಂತ ಹೇಳಿ ವಿಶ್ ಮಾಡ್ತೀನಿ ಥ್ಯಾಂಕ್ ಯು ಆ್ಯಂಡ್ ಅವರು ಥ್ಯಾಂಕ್ ಯು ನಾವೆಲ್ಲ ಬಂದಾಗ ಅವರು ಆಲ್ರೆಡಿ ಅವರು ಸೂಪರ್ ಸ್ಟಾರ್ ರಾಗಿಣಿ ಅವರು ಇವತ್ತು ಎಲ್ಲ ಭಾಷೆಗಳು ತುಂಬ ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೆ ಥ್ಯಾಂಕ್ ಯು ಥ್ಯಾಂಕ್ ಯು ಅಲ್ಲಿ ಬಟ್ ಬಟ್ ಇಡೀ ಚಿತ್ರತಂಡಕ್ಕೆ ಶಕ್ತಿ ಎಂದು ಖಂಡಿತ ನಿಮ್ಮ ಸಿಗ್ತಾ ಇದೆ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ಇದೀಗ ರಾಜವರ್ಧನ್ ಸರ್ ದಯವಿಟ್ಟು ವೇದಿಕೆಗೆ ಬಂದು ತಮ್ಮ ಗೆಳೆಯನಿಗೆ ಒಂದು ಗಿಫ್ಟ್ ಹ್ಯಾಂಪನ್ನು ನೀಡಬೇಕು ಅಂತ ವಿನಂತಿಸ್ತಾ ಇದ್ದೀನಿ